ನಾನೊಂದು ಯಾವ್ದೋ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ನೋಡ್ತಿದ್ದೆ, ನೂರಲ್ಲಿ ಎಂಟು ಜನಕ್ಕೆ ಡಯಾಬಿಟಿಸ್ ಇದೆ ಅಂತೆ. ನೂರಲ್ಲಿ ಎಷ್ಟು ಜನಕ್ಕೆ ಡಯಾಬಿಟಿಸ್ ಇದೆ ಇಂಡಿಯಾದಲ್ಲಿ? ಎಂಟು ಜನಕ್ಕೆ. ಅದೇ ಡಾಕ್ಟರ್ ಅಲ್ಲಿ ಎಷ್ಟು ಜನಕ್ಕೆ ಇರ್ಬೋದು? It's a real survey ನಡೆದಿರೋದು, ಪೇಪರ್ ಅಲ್ಲಿ ಬಂದಿತ್ತು. ಐವತ್ತೆಂಟು ಪರ್ಸೆಂಟ್ ನೂರು ಡಾಕ್ಟರ್ಗೆ ಐವತ್ತೆಂಟು ಪರ್ಸೆಂಟ್ ಡಾಕ್ಟರ್ಗೆ ಡಯಾಬಿಟಿಸ್ ಇದೆ. ಅದೇ ಕಾಮನ್ ಮ್ಯಾನ್ ಅಲ್ಲಿ ನೂರು ಜನದಲ್ಲಿ ಎಂಟು ಜನಕ್ಕೆ ಡಯಾಬಿಟಿಸ್ ಇದೆ. ಇವಾಗ ಹೇಳಿ ಯಾರು ಆರೋಗ್ಯವಾಗಿದ್ದಾರೆ ಅಂತ. ಇಲ್ಲಿ ಡಾಕ್ಟ್ರು ಬೇರೆ, ನಾನ್ ಬೇರೆ, ನೀವು ಬೇರೆ, ಆ ಆ ಒಂದ್ ಹೇಳ್ತಾ ಇಲ್ಲ ನಾನು. I have a great respect to the doctors. ಅವರು ಸುಮಾರು ಲೈಫ್ ಉಳಿಸ್ತಾರೆ, ಆರೋಗ್ಯ ಕೊಡ್ತಾರೆ. ಬಟ್ ಅವ್ರು ಯಾಕೆ ಪೇಷಂಟ್ ಆದ್ರು? ನನ್ ಕ್ವಶನ್. ಡಾಕ್ಟರ್ ಯಾಕೆ ಪೇಷಂಟ್ ಆಗ್ತಿದಾರೆ? ಇಂಜಿನಿಯರ್ಸ್ ಯಾಕೆ ಪೇಷಂಟ್ ಆಗ್ತಿದಾರೆ? ಬಿಸ್ನೆಸ್ ಮೆನ್ಸಿಗೆ ಯಾಕೆ ಬಿ ಪಿ ಶುಗರ್ ಬರ್ತಾ ಇದೆ? Because ನೀವು ಪಡ್ಕೊಳಕ್ ರೆಡಿ ಇದ್ದೀರಾ, ಕಳ್ಕೊಳಕ್ ರೆಡಿ ಇಲ್ಲ. ವೇವ್ ಮೇಲಕ್ಕೆ ಹೋಗ್ಬೇಕಂತಿದ್ದೀರಾ ನೀವು, ಕೆಳಕ್ ಹೋಗಕ್ ಬಿಡ್ತಾ ಇಲ್ಲ ನೀವು. ದಿನ ಅಂದ್ಮೇಲೆ ಹಗಲು ರಾತ್ರಿ, ಬರೀ ಹಗಲಿದ್ರೆ ಟಪ್ ಅಂತೀಯ ಬೇಗ, ಹಂಗೆ ಆಗ್ತಿರೋದು ಇವಾಗ. ಯಾವುದೇ ಮೆಡಿಸಿನ್ ಇಲ್ದೆ ನಿಮ್ ಡಯಾಬಿಟಿಸ್ನ ರಿವರ್ಸ್ ಮಾಡ್ಬೋದು, ಥೈರಾಯ್ಡ್ ರಿವರ್ಸ್ ಮಾಡ್ಬೋದು, ಬಿ ಪಿನ ರಿವರ್ಸ್ ಮಾಡ್ಬೋದು. ಹೌದಾ? ಅದೇ ಹೇಗೆ? Simple. Go with the formula, with the sinusoidal wave. Wave ಏನ್ ಹೇಳುತ್ತೆ? ಆಕ್ಟಿವಿಟಿ ಮಾಡಪ್ಪ, ರೆಸ್ಟ್ ಮಾಡಪ್ಪ, ಆಕ್ಟಿವಿಟಿ ಮಾಡು, ರೆಸ್ಟ್ ಮಾಡು, ಹಗಲು ರಾತ್ರಿ, ಹಗಲು ರಾತ್ರಿ. ಈ ಯೂನಿವರ್ಸಲ್ ಲಾನ ನೀವು ಅಡಾಪ್ಟ್ ಮಾಡ್ಕೋಬೇಕು.